ಓಂ ಶ್ರೀ ಪರಮಾತ್ಮನೇ ನಮಃ. ಜೈ ಶ್ರೀ ಕೃಷ್ಣ. ಶ್ಲೋಕ 22. ರಥವನ್ನು ಅಲ್ಲೇ ನಿಲ್ಲಿಸುವಂತೆ ಸೂಚಿಸಿ ಎಲ್ಲರನ್ನೂ ನೋಡುವ ಇಚ್ಛೆ ಪ್ರಕಟಿಸುವುದು. ಯಾವದೇತಾನ್ ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಮಸ್ಮಿನ್ ರಣಸಮುದ್ಯಮೇ. ಯಾವತ್ ಎಲ್ಲಿಯವರೆಗೆ, ಅಹಂ ನಾನು, ಅವಸ್ಥಿತಾನ್ ಯುದ್ಧ ಕ್ಷೇತ್ರದಲ್ಲಿ ಸನ್ನದ್ಧವಾಗಿರುವ, ಯೋಧು ಯುದ್ಧದ, ಕಾಮಾನ್ ಅಭಿಲಾಷೆಯುಳ್ಳ, ಏತಾನ್ ಶ್ರೀ ವಿಪಕ್ಷದ ಯೋಧರನ್ನು ನಿರೀಕ್ಷೆ ಚೆನ್ನಾಗಿ ನೋಡುತ್ತೇನೆ. ಏಕೆಂದರೆ ಅಸ್ಮಿನ್ ಈ ರಣಸಮುದ್ಯಮ ಯುದ್ಧರೂಪವಾದ ವ್ಯಾಪಾರದಲ್ಲಿ ಮಯಾ ನನಗೆ, ಕೈಹಿ ಯಾರ ಯಾರ, ಸಹ ಜೊತೆಯಲ್ಲಿ, ಯೋದ್ಧವ್ಯಂ ಯುದ್ಧ ಮಾಡುವುದು ಯೋಗ್ಯ ಎಂಬುದು ತಿಳಿದುಕೊಳ್ಳುವೆನು. ನಾನು ಯುದ್ಧ ಕ್ಷೇತ್ರದಲ್ಲಿ ಸನ್ನದ್ಧರಾಗಿರುವ ಯುದ್ಧದ ಅಭಿಲಾಷೆಯುಳ್ಳ ಈ ವಿಪಕ್ಷದ ಯೋಧರನ್ನು ಚೆನ್ನಾಗಿ ನೋಡಿಕೊಂಡು ಈ ಯುದ್ಧ ರೂಪವಾದ ವ್ಯಾಪಾರದಲ್ಲಿ ನಾನು ಯಾರ ಯಾರೊಡನೆ ಯುದ್ಧ ಮಾಡುವುದು ಯೋಗ್ಯ ಎಂಬುದನ್ನು ತಿಳಿದುಕೊಳ್ಳುವವರೆಗೆ ರಥವನ್ನು ನಿಲ್ಲಿಸಿಕೊಂಡಿರು. ಯೋತ್ಸ್ಯಮಾನಾನವೇಕ್ಷೇಹಂ ಯ ಏತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇರ್ಯುದ್ಧೇ ಪ್ರಿಯಚಿಕೀರ್ಷವಃ. ಪ್ರಿಯಚಿಕೀರ್ಷವಃ. ದುರ್ಬುದ್ಧೇ ದುಷ್ಟಬುದ್ಧಿಯುಳ್ಳ ಧಾರ್ತರಾಷ್ಟ್ರಸ್ಯ ದುರ್ಯೋಧನನಿಗೆ ಯುದ್ಧೇ ಯುದ್ಧದಲ್ಲಿ ಪ್ರಿಯಚಿಕೀರ್ಷವಃ ಹಿತವನ್ನು ಬಯಸುವ ಯೇ ಯಾವ ಯಾವ ಏತೆ ಈ ರಾಜರುಗಳು ಅತ್ರ ಈ ಸೈನ್ಯದಲ್ಲಿ ಸಮಾಗತಾಃ ಬಂದಿದ್ದಾರೋ ಅಂತಹ ಯೋತ್ಸ್ಯಮ ಯುದ್ಧ ಮಾಡುವವರನ್ನು ಅಹಂ ನಾನು ಅಪೇಕ್ಷೆ ನೋಡುವೆನು. ದುಷ್ಟಬುದ್ಧಿಯ ದುರ್ಯೋಧನನಿಗೆ ಯುದ್ಧದಲ್ಲಿ ಹಿತವನ್ನು ಬಯಸುವ ಯಾವ ಯಾವ ರಾಜರುಗಳು ಈ ಸೈನ್ಯದಲ್ಲಿ ಬಂದಿದ್ದಾರೋ ಆ ಯೋಧರನ್ನು ನಾನು ನೋಡುವೆನು ಎಂದು ಅರ್ಜುನನು ಕೃಷ್ಣನಿಗೆ ವಿನಂತಿಸಿಕೊಳ್ಳುತ್ತಾನೆ.
ರಥವನ್ನು ಎರಡೂ ಸೈನ್ಯದ ನಡುವೆ ನಿಲ್ಲಿಸಿದ ಬಳಿಕ ಶ್ರೀಕೃಷ್ಣನು ಯುದ್ಧಕ್ಕಾಗಿ ಸೇರಿದ ಎಲ್ಲ ವೀರರನ್ನು ನೋಡುವಂತೆ ಅರ್ಜುನನಿಗೆ ಹೇಳುವುದು. ಸಂಜಯ ಉವಾಚ ಏವಮುಕ್ತೋ ಹೃಷೀಕೇಶೋ ಗೂಡಾಕೇಶೇನ ಭಾರತ ಸೇನಯೋರೋಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ. ಭೀಷ್ಮದ್ರೋಣೌ ಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಚೈತಾನ್ ಸಮವೇತಾನ್ ಕುರೂನಿತಿ. ಸಂಜಯ ಹೇಳಿದ, ಭಾರತ ಹೇ ಧೃತರಾಷ್ಟ್ರ, ಗೂಡಾಕೇಶೇನ ಅರ್ಜುನನಿಂದ, ಏವಂ ಈ ಪ್ರಕಾರವಾಗಿ, ಉಕ್ತಃ ಹೇಳಲ್ಪಟ್ಟಂತೆ, ಹೃಷೀಕೇಶಃ ಭಗವಾನ್ ಶ್ರೀಕೃಷ್ಣನು, ಉಭಯೋಹೋ ಎರಡೂ, ಸೇನೆಯೋಹೋ ಸೇನೆಗಳ, ಮಧ್ಯೆ ಮಧ್ಯದಲ್ಲಿ, ಭೀಷ್ಮದ್ರೋಣ ಭೀಷ್ಮ ಮತ್ತು ಪ್ರಮುಖತಃ ದ್ರೋಣಾಚಾರ್ಯರ ಎದುರಿಗೆ, ಚ ಮತ್ತು, ಸರ್ವೇಷಾಂ ಸಂಪೂರ್ಣ, ಮಹೀಕ್ಷಿತಾಂ ರಾಜರುಗಳ ಎದುರಿನಲ್ಲಿ, ರಥೋತ್ತಮಂ ಉತ್ತಮವಾದ ರಥವನ್ನು, ಸ್ವಾಪಯಿತ್ವಾ ನಿಲ್ಲಿಸಿ, ಪಾರ್ಥ ಹೇ ಪಾರ್ಥನೆ, ಸಮವೇತಾನ್ ಯುದ್ಧಕ್ಕಾಗಿ ನೆರೆದಿರುವ, ಏತಾನ್ ಈ, ಕುರೂನ್ ಕೌರವರನ್ನು, ಪಶ್ಯ ನೋಡು, ಇತಿ ಈ ಪ್ರಕಾರವಾಗಿ, ಉವಾಚ ಹೇಳಿದನು. ಸಂಜಯನು ಹೇಳಿದನು, ಧೃತರಾಷ್ಟ್ರನೇ, ಅರ್ಜುನನು ಹೀಗೆ ಹೇಳಿದಾಗ ಭಗವಾನ್ ಶ್ರೀಕೃಷ್ಣನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ಭೀಷ್ಮ ದ್ರೋಣಾಚಾರ್ಯರ ಹಾಗೂ ಸಂಪೂರ್ಣ ರಾಜರುಗಳ ಎದುರುಗಳಲ್ಲಿ ಉತ್ತಮವಾದ ರಥವನ್ನು ನಿಲ್ಲಿಸಿ, ಪಾರ್ಥನೇ, ಯುದ್ಧಕ್ಕಾಗಿ ನೆರೆದಿರುವ ಈ ಕೌರವರನ್ನು ನೋಡು ಎಂದು ಹೇಳಿದನು. ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶ್ರೀಕೃಷ್ಣ. ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 26ನೇ ಶ್ಲೋಕ. ಸ್ವಜನ ಸಮುದಾಯವನ್ನು ನೋಡಿ ವ್ಯಾಕುಲನಾದ ಅರ್ಜುನನು ತನ್ನ ಶೋಕಾಕುಲ ಸ್ಥಿತಿಯನ್ನು ತಿಳಿಸುವುದರ ವರ್ಣನೆ. ತತ್ರ ಪಶ್ಯತ್ವಿತಾನ್ ಪಾರ್ಥ ಪಿತೃನ್ನತ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ ಶ್ವಶುರಾನ್ ಸಹೃದಶ್ಚೈವ ಸೇನಯೋರುಭಯೋರಪಿ. ಅಥಃ ಇದಾದ ನಂತರ, ಪಾರ್ಥಃ ಪಾರ್ಥನು, ತತ್ರ ಆ, ಉಭಯೋಃ ಏವ ಎರಡೂ, ಸೇನೆಯೋಃ ಸೈನ್ಯಗಳಲ್ಲಿ, ಸ್ಥಿತಾನ್ ನೆರೆದಿದ್ದ, ಪಿತೃನ್ ದೊಡ್ಡಪ್ಪ ಮತ್ತು ಚಿಕ್ಕಪ್ಪಂದಿರುಗಳನ್ನು, ಪಿತಾಮಹಾನ್ ಅಜ್ಜ ಮುತ್ತಜ್ಜರಂದಿರನ್ನು, ಆಚಾರ್ಯಾನ್ ಗುರುಗಳನ್ನು, ಮಾತುಲಾನ್ ಸೋದರ ಮಾವಂದಿರನ್ನು, ಭ್ರಾತೃನ್ ಸೋದರರನ್ನು, ಪುತ್ರಾನ್ ಮಕ್ಕಳನ್ನು, ಪೌತ್ರಾನ್ ಮೊಮ್ಮಕ್ಕಳನ್ನು, ತಥಾ ಹಾಗೂ, ಸಖೀನ್ ಮಿತ್ರರನ್ನು, ಶ್ವಶುರಾನ್ ಮಾವಂದಿರನ್ನು, ಚ ಮತ್ತು, ಸುಹೃದಃ ಸಹೃದಯರನ್ನು, ಅಪಿ ಸಹ, ಅಪಶ್ಯತ್ ನೋಡಿದನು. ಇದಾದ ಬಳಿಕ ಪಾರ್ಥನು ಆ ಎರಡೂ ಸೈನ್ಯಗಳಲ್ಲಿ ಸೇರಿದ್ದ ದೊಡ್ಡಪ್ಪ ಚಿಕ್ಕಪ್ಪಂದಿರನ್ನು, ಅಜ್ಜ ಮುತ್ತಜ್ಜರನ್ನು, ಗುರುಗಳನ್ನು, ಸೋದರ ಮಾವಂದಿರನ್ನು, ಸಹೋದರರನ್ನು, ಮಕ್ಕಳು ಮೊಮ್ಮಕ್ಕಳನ್ನು ಹಾಗೂ ಮಿತ್ರರನ್ನು, ಮಾವಂದಿರನ್ನು ಮತ್ತು ಸುಹೃದಯರನ್ನು ನೋಡಿದನು. 26 ಮತ್ತು 27ರ ಪೂರ್ವಾರ್ಧ. ತಾನ್ ಸಮೀಕ್ಷ್ಯ ಸ ಕೌಂತೇಯಃ ಸರ್ವಾನ್ ಬಂಧೂನವಸ್ಥಿತಾನ್ ಕೃಪಯಾ ಪರಯಾವಿಷ್ಟೋ ವಿಷೀದನ್ನಿಮಬ್ರವೀತ್. ತಾನ್ ಆ, ಅವಸ್ಥಿತಾನ್ ಉಪಸ್ಥಿತರಾದ, ಸರ್ವಾನ್ ಸಂಪೂರ್ಣ, ಬಂಧೂನ್ ಬಂಧುಗಳನ್ನು, ಸಮೀಕ್ಷ್ಯ ನೋಡಿ, ಸಹ ಆ, ಕೌಂತೇಯಃ ಕುಂತಿಪುತ್ರನಾದ, ಪರಯಾ ಅತ್ಯಂತ, ಕೃಪಯ ಕರುಣೆಯಿಂದ, ಆದಿಷ್ಟಃ ಯುಕ್ತನಾಗಿ, ವಿಷೀದನ್ ಶೋಕಿಸುತ್ತಾ, ಇದಂ ಹೀಗೆ, ಅಬ್ರವೀತ್ ಹೇಳಿದನು. ಅಲ್ಲಿ ಉಪಸ್ಥಿತರಿದ್ದ ಎಲ್ಲ ಬಂಧುಗಳನ್ನು ನೋಡಿ ಆ ಕುಂತಿಪುತ್ರ ಅರ್ಜುನನು ಅತ್ಯಂತ ಕರುಣಾಪರವಶನಾಗಿ ಶೋಕಿಸುತ್ತಾ ಹೀಗೆ ಹೇಳಿದನು. ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ವೇಪತುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ.
ಅರ್ಜುನ ಹೇಳಿದನು, ಕೃಷ್ಣ ಹೇ ಕೃಷ್ಣ, ಸಮುಪಸ್ಥಿತಂ ಯುದ್ಧಕ್ಷೇತ್ರದಲ್ಲಿ ಸಿದ್ಧರಾಗಿ ನಿಂತಿರುವ, ಯುಯುತ್ಸಂ ಯುದ್ಧಾಭಿಲಾಷಿಗಳಾದ, ಇಮಂ ಈ, ಸ್ವಜನಂ ಸ್ವಜನ ಸಮುದಾಯವನ್ನು, ದೃಷ್ಟ್ವಾ ನೋಡಿ, ಮಮ ನನ್ನ, ಗಾತ್ರಾಣಿ ಅಂಗಾಂಗಗಳು, ಸೀದಂತಿ ಶಿಥಿಲವಾಗಿ ಹೋಗುತ್ತಿವೆ, ಚ ಮತ್ತು, ಮುಖಂ ಬಾಯಿ, ಪರಿಶುಷ್ಯತಿ ಒಣಗಿ ಹೋಗುತ್ತಿದೆ, ಚ ಹಾಗೂ, ಮೇ ನನ್ನ, ಶರೀರೇ ಶರೀರದಲ್ಲಿ, ವೇಪಥುಃ ನಡುಕ, ಚ ಮತ್ತು, ರೋಮಹರ್ಷಃ ರೋಮಾಂಚ, ಜಾಯತೆ ಆಗುತ್ತಿದೆ. ಅರ್ಜುನ ಹೇಳಿದನು, ಹೇ ಕೃಷ್ಣ, ಯುದ್ಧದ ಇಚ್ಛೆಯಿಂದ ರಣರಂಗದಲ್ಲಿ ನಿಂತಿರುವ ಈ ಸ್ವಜನ ಸಮುದಾಯವನ್ನು ನೋಡಿ ನನ್ನ ಅಂಗಾಂಗಗಳು ಶಿಥಿಲವಾಗಿ ಹೋಗುತ್ತಿವೆ, ಮುಖವು ಒಣಗಿ ಹೋಗುತ್ತಿವೆ, ಶರೀರ ರೋಮಾಂಚನವಾಗುತ್ತಿದೆ. ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶ್ರೀಕೃಷ್ಣ.